ಶ್ರೀ ಟಿವಿ ವಾಹಿನಿಯಲ್ಲಿ ದೀಪಾವಳಿ ಸಂಭ್ರಮ.
ಎಲ್ರಿಗೂ ನಮಸ್ಕಾರ. ಪಟ್ನಾಯಕನಹಳ್ಳಿ ಸಬ್ ಇನ್ಸ್ಪೆಕ್ಟರ್ ಭವಿತಾ ಅಂತ. ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಶ್ರೀ ಟಿವಿಯವರು ನಾವು ಇಲ್ಲಿ ಬಂದಾಗಿಂದನೂ ಕರಿತಿದ್ರು, ಮೇಡಮ್ ಆಫೀಸಿಗೆ ಬನ್ನಿ ಅಂತ. ಬಟ್ ಕಾರಣಾಂತರಗಳಿಂದ ಬರೋಕ್ಕಾಗಿಲ್ಲ, ವರ್ಕ್ ಬ್ಯುಸಿ ಇತ್ತು. ಇವತ್ತು ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ನಾವಿಲ್ಲಿ ಬರೋಂಗಾಯಿತು. ತುಂಬ ಖುಷಿ ಆಯಿತು ಆಫೀಸ್ ನೋಡಿ. ಯಾಕಂದರೆ ಇದನ್ನೆಲ್ಲ ನಾವು ಬ್ಯಾಂಗ್ಳೂರಲ್ಲಿ ನೋಡಿದ್ವಿ, ಪಬ್ಲಿಕ್ ಟಿವಿ, TV9 ಆಫೀಸೆಲ್ಲ ಅಲ್ಲೆಲ್ಲ ನೋಡಿದ್ವಿ ಸಿಸ್ಟಮ್ಸ್ನ. ಇಲ್ಲಿ ಶಿರಾದಲ್ಲಿ ಈ ಥರ ಒಂದು ಆಫೀಸ್ ಸೆಟಪ್ ಇದೆ ಅಂತಲೇ ಗೊತ್ತಿರಲಿಲ್ಲ, ಇವತ್ತೇ ನೋಡಿದ್ದು, ಖುಷಿ ಆಯಿತು. ಮತ್ತು ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೂ ನಾನು ದೀಪಾವಳಿ ಹಬ್ಬದ ಶುಭಾಶಯಗಳು ಹೇಳ್ತೀನಿ. ಎಲ್ಲರೂ ಸಹ ನಮ್ಮ ಜೊತೆ ಫ್ರೆಂಡ್ಸ್ ಥರ ಇದ್ದಾರೆ ಇಲ್ಲಿ. ಪತ್ರಿಕೋದ್ಯಮ ನಮ್ಮ ಜೊತೆ ಪ್ರತಿಯೊಂದಕ್ಕೂ ಸಪೋರ್ಟ್ ಮಾಡುತ್ತೆ. ಮತ್ತೇನೇ ಇನ್ಸಿಡೆಂಟ್ ಆದ್ರೂ ಅವ್ರಿಗೆ ಮಾಹಿತಿ ಬಂದ ತಕ್ಷಣ ನಮಗೂ ಇಂಟಿಮೇಷನ್ ಕೊಡ್ತಾರೆ, ಈ ರೀತಿ ಇಂಥ ಹಳ್ಳೀಲಿ ಈ ಥರ ಪ್ರಾಬ್ಲಮ್ ಆಗ್ತಾ ಇದೆ ಅಂತ. ನಮ್ಮ ಜೊತೆ ಅವರು ಬರ್ತಾರೆ. ಸೊ ಕೆಳಮಟ್ಟದಿಂದ ಹಿಡಿದು ದೊಡ್ಡ ಮಟ್ಟದವರೆಗೂ ನಮ್ಮ ಜೊತೆ ನಿಂತ್ಕೊಂಡು ಸಹಕಾರ ನೀಡ್ತಾರೆ. ಎಲ್ಲ ಒಳ್ಳೆಯವರಿದ್ದಾರೆ. ಎಲ್ರಿಗೂ ಸಹ ಆ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ. ಒನ್ಸ್ ಅಗೇನ್ ಎಲ್ಲರೂ. ಮತ್ತು ದೀಪಾವಳಿ ಹಬ್ಬ ಅಂದರೆ ಅದರಲ್ಲೇ ಇದೆ ದೀಪಗಳ ಹಬ್ಬ. ಸೊ ದೀಪ ಬೆಳಗಿ ನಾವು ಹಬ್ಬ ಆಚರಿಸ್ಬೇಕು. ಈಗೆಲ್ಲ ಹೆಂಗಾಗ್ತಾ ಇದೆ ಅಂದರೆ ಪಟಾಕಿ ಹೊಡೆದ್ರೇ ದೀಪಾವಳಿ ಅನ್ನೋಂಗಾಗಿದೆ. ಸೊ ಎಲ್ಲ ಕಡೆ ಪಟಾಕಿ ಅಂಗಡಿಗಳು ಜಾಸ್ತಿ ಬರ್ತಾ ಇದೆ. ಪರ್ಮಿಷನ್ ಇಲ್ಲ ಅಂದ್ರೂ ಇಲ್ಲಿಗೆಲ್ಲ ಮಾಡ್ಕೊಂಡಿದ್ದಾರೆ. ಸೊ ಪಟಾಕಿ ಹೊಡೀರಿ. ಯಾವ ಥರ ಪಟಾಕಿ ಅಂದರೆ ಹಸಿರು ಪಟಾಕಿ ಅಂತ ಬರುತ್ತೆ, ಅದು ಪರಿಸರ ಮಾಲಿನ್ಯ ಕಮ್ಮಿ ಮಾಡುತ್ತೆ ಅದರಲ್ಲಿ ಇರ್ತಕ್ಕಂಥ ಕೆಲವೊಂದಿದು. ಹಾಗಾಗಿ ಗ್ರೀನ್ ಪಟಾಕಿ ಹೊಡೀರಿ. ಯಾರೂ ಸಹ ಜಾಸ್ತಿ ಪಟಾಕಿ ಹೊಡಿಬೇಡಿ. ಹಬ್ಬ ಮಾಡಬೇಕು ಅನ್ನೋ ಶಾಸ್ತ್ರಕ್ಕೆ ಅಂತ ಒಂದೋ ಎರಡೋ ಹೊಡಿಬೇಕು ಬಿಟ್ಟರೆ ಇಡೀ ಊರೆಲ್ಲ ಕೇಳಂಗೆ ಹೊಡಿಬೇಕು, ನಮ್ಮನೆ ಹತ್ರನೇ ಜಾಸ್ತಿ ಪಟಾಕಿ ಕಸ ಇರಬೇಕು, ಇದೆಲ್ಲ ಸ್ಟೇಟಸ್ ಅಂದ್ಕೊಂಬಿಟ್ಟಿದ್ದೀರಾ. ಅದರಿಂದ ತುಂಬ ಪರಿಸರ ಹಾಳಾಗ್ತಾ ಇದೆ. ದಯವಿಟ್ಟು ಎಲ್ಲ ಶಿರಾ ಜನತೆಯಲ್ಲಿ ಮತ್ತು ಎಲ್ಲ ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದು, ದೀಪಾವಳಿ ಹಬ್ಬನ ದೀಪಗಳು ಬೆಳಗೋದ್ರಿಂದ ಆಚರಿಸಿ ಅಂತ ಕೇಳ್ಕೊತೀನಿ. Thank.